ಬದುಕು ಅನ್ನೋದು ಒಂದು ರೀತಿಯ ಸಂಗ್ರಾಮವಿದ್ದಂತೆ. ನಮ್ಮ ಬದುಕಿನಲ್ಲಿ ಬರುವ ಎಲ್ಲ ಕೆಟ್ಟ ಪರಿಸ್ಥಿತಿಗಳು ನಮ್ಮನ್ನು ಪರೀಕ್ಷಿಸಲು ಬರುತ್ತವೆ. ಅಂತಹ ಸಂದರ್ಭದಲ್ಲೂ ಧರ್ಮದಿಂದ ನಡೆಯಿರಿ, ಯಾಕೆಂದರೆ ಧರ್ಮಕ್ಕೆ ಯಾವಾಗಲೂ ಜಯವಿದೆ. ಸಮಾಜವನ್ನು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸಲು ಏನು ಮಾಡಬೇಕು ಎನ್ನುವ ಪ್ರಶ್ನೆಗೆ ಪರಮಾತ್ಮ ಹೇಳಿದನು, ಕಾಲು ಎಳೆಯುವುದನ್ನು ಬಿಟ್ಟು ಕೈ ಹಿಡಿಯಬೇಕು. ನನ್ನನ್ನು ನಂಬುತ್ತೀಯಾ? ನಂಬುವುದಾದರೆ ಪೂರ್ತಿಯಾಗಿ ಅನುಮಾನವಿಲ್ಲದೆ ನಂಬು. ಶುದ್ಧ ಮನಸ್ಸಿನಿಂದ ಮಗು ತಾಯಿಯನ್ನು ಅಪ್ಪುವ ಹಾಗೆ ನಂಬು. ಹಾಗಿದ್ದರೆ ಮಾತ್ರ ನಾನು ನಿನಗೆ ಸಿಗುತ್ತೇನೆ. ಪಡೆದುಕೊಳ್ಳುವುದಕ್ಕಿಂತ ಉಳಿಸಿಕೊಳ್ಳುವುದು ಮುಖ್ಯ. ಹುಡುಕುವುದಕ್ಕಿಂತ ಸಿಕ್ಕಿರುವುದನ್ನು ಕಳೆದು ಹೋಗದಂತೆ ಕಾಪಾಡಿಕೊಳ್ಳುವುದು ಮುಖ್ಯ. ಅದು ವ್ಯಕ್ತಿಯಾದರೂ ಸರಿ ಅಥವಾ ವಸ್ತುವಾದರೂ ಸರಿ. ಜೀವನದಲ್ಲಿ ನಾವು ಭೂಮಿಯ ಮೇಲಿರೋ ಹುಲ್ಲಿನ ಹಾಗೆ ಬೆಳೆಯಬೇಕು. ಯಾಕೆಂದರೆ ಯಾರು ಎಷ್ಟೇ ತುಳಿದರೂ, ನಮ್ಮ ಆಸೆ ಕನಸುಗಳನ್ನು ಕತ್ತರಿಸಿದರೂ ಸಹ ಮತ್ತೆ ಬೆಳೆದೇ ಬೆಳೆಯುತ್ತೇನೆ ಅನ್ನುವ ಛಲ ಹೊಂದಿರಬೇಕು. ಬೇರೆಯವರಿಗೆ ಮೋಸ ಮಾಡಿ ಅವರು ಎಷ್ಟು ಮೂರ್ಖರಿದ್ದಾರೆ ಎಂದುಕೊಳ್ಳಬೇಡಿ. ಅವರು ನಿಮ್ಮನ್ನು ಎಷ್ಟು ನಂಬಿದ್ದರು ಅನ್ನುವುದನ್ನು ಮರೆಯಬೇಡಿ. ಇರುವುದನ್ನು ಬಿಟ್ಟು ಇಲ್ಲದಿರುವ ಕಡೆ ಹೋದರೆ ಇರುವುದೂ ಕೂಡ ಇಲ್ಲದಂತಾಗುತ್ತದೆ. ಸೋತೇನೆಂದು ಕುಗ್ಗದಿರು, ಗೆದ್ದೆನೆಂದು ಹಿಗ್ಗದಿರು. ಸೋತವರಿದ್ದಾಗಲೇ ನಿನ್ನ ಗೆಲುವು ಮರೆಯದಿರು. ಪ್ರತಿ ಸೋಲು ಮುಂದಿನ ಗೆಲುವಿಗೆ ಮೆಟ್ಟಿಲು ಮರೆಯದಿರು. ಕಣ್ಣೀರು ನಗುವಿಗಿಂತ ಶ್ರೇಷ್ಠ. ಯಾಕೆಂದರೆ ನಗುವನ್ನು ಯಾರಿಗಾದರೂ ಬೀರಬಹುದು, ಆದರೆ ನಾವು ಪ್ರೀತಿಸುವ ವ್ಯಕ್ತಿಗೆ ಮಾತ್ರ ಕಣ್ಣೀರು ಮಿಡಿಯುತ್ತದೆ. ಆ ಭಗವಂತ ಈ ಪ್ರಪಂಚವನ್ನು ಎಷ್ಟು ಅದ್ಭುತವಾಗಿ ಸೃಷ್ಟಿಸಿದ್ದಾನೆಂದರೆ, 100 ಕೆಜಿ ತೂಕದ ಅಕ್ಕಿಯ ಚೀಲವನ್ನು ಹೊರುವ ಶಕ್ತಿ ಇರುವ ವ್ಯಕ್ತಿಗೆ ಅದನ್ನು ಕೊಳ್ಳಲು ಆಗುವುದಿಲ್ಲ, ಹಾಗೂ ಕೊಳ್ಳುವ ಸಾಮರ್ಥ್ಯ ಇರುವ ವ್ಯಕ್ತಿಗೆ ಅದನ್ನು ಹೊರಲು ಆಗುವುದಿಲ್ಲ.